ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಸುಲಭವಾದ ವಿಧಾನದಲ್ಲಿ ಬೆಣ್ಣೆಯಂತಹ ಜೋಳದ ಹಿಟ್ಟಿನ ಮುದ್ದೆ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಬಿಗಿನರ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಬೇಕು ಅಂತ ಇಷ್ಟ ಆಗುತ್ತೆ, ಆದರೆ ಮಾಡ್ಕೊಳಕ್ಕೆ ಬರಲ್ಲ. ಖಂಡಿತ ನನ್ನ ವಿಡಿಯೋ ನೋಡಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಮಾಡ್ಕೊಂಡು ತಿನ್ಬೋದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅದನ್ನು ಹೇಗೆ ಮಾಡುವುದು ಮತ್ತು ಬೇಕಾಗುವ ಪದಾರ್ಥ ನೋಡ್ಕೊಳ್ಳೋಣವಾ ಬನ್ನಿ. ಒಂದು ಪಾತ್ರೆಗೆ ಎರಡು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಲೋಟದ ಅಳತೆಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದಪ್ಪ ತಳ ಪಾತ್ರೆ ತಗೊಂಡ್ರೆ ತುಂಬ ಒಳ್ಳೆಯದು. ಎರಡು ಲೋಟದಷ್ಟು ನೀರಾದಮೇಲೆ ಒಂದು ಕಾಲು ಸ್ಪೂನಷ್ಟು ಹರಳುಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಅದೇ ಲೋಟದಲ್ಲಿ ಸ್ವಲ್ಪ ಎತ್ತರಕ್ಕೆ ಬರೋಂಗೆ ಜೋಳದ ಹಿಟ್ಟು ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಗೋಪುರದಂಗೆ ತಗೊಂಡಿದ್ದೀನಿ. ಇದರಲ್ಲಿ ಕಾಲು ಭಾಗದಷ್ಟು ಹಿಟ್ಟನ್ನು ನೀರಿಗೆ ಹಾಕ್ಕೊತಾ ಇದ್ದೀನಿ. ಬಿಸಿ ನೀರಲ್ಲ, ತಣ್ಣೀರು. ಗಂಟಾಗ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಈ ಹಿಟ್ಟನ್ನು ಆಮೇಲೆ ಹಾಕ್ಕೋಬೇಕು, ಅದನ್ನ ಈಗ ತೆಗೆದಿಟ್ಟಿರೋಣಂತೆ. ಉಳಿದಿರೋ ಹಿಟ್ಟನ್ನು ಗಂಟಾಗ್ದಂಗೆ ಒಂದು ನಿಮಿಷ ಚೆನ್ನಾಗಿ ಕೈಯಾಡ್ಕೊಳ್ಳಿ. ಒಂದು ಸ್ಪೂನು ಸೌಟು ಸಹಾಯದಿಂದ ಚೆನ್ನಾಗಿ ಕಲಿಸ್ಕೋಬೇಕು. ಹಾಂ ನೋಡಿ, ಹೌದಾ, ಎಷ್ಟು ನೀರಾಗಿದೆ ಅಂತ. ಇದನ್ನೀಗ ಸ್ಟವ್ ಮೇಲೆ ಇಟ್ಕೊಳ್ಳೋಣಂತೆ. ಸಿಮ್ಮಿಗೆ ಇಟ್ಕೊಂಡು ಕೈಯಾಡ್ಕೋಬೇಕು ನೀವು. ಒಂದರಿಂದ ಎರಡು ನಿಮಿಷ ಈ ಥರ ಕೈಯಾಡ್ತಾನೇ ಇರಬೇಕು. ಬಿಟ್ಟರೆ ತಳ ಹತ್ತು ಬಿಡುತ್ತೆ. ಅದಕ್ಕೋಸ್ಕರ ಒಂದ್ಸಲಿ ನೀವು ಗ್ಯಾಸ್ ಆನ್ ಮಾಡಿದ ಮೇಲೆ ನೀವು ಕೈಯಾಡ್ತಾನೇ ಇರಬೇಕು. ನೋಡಿದ್ರಲ್ವ ಎಷ್ಟು ನೀರಿದೆ ಅಂತ. ಒಂದರಿಂದ ಎರಡು ನಿಮಿಷ ನೀವು ಚೆನ್ನಾಗಿ ಕೈಯಾಡಿಬಿಟ್ರೆ ಒಂದು ಕುದಿ ಬರುತ್ತೆ. ಆವಾಗ ನಿಮಗೆ ತೋರಿಸ್ತೀನಿ ಯಾವ ಹದ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನಾನು. ತುಂಬ ಚೆನ್ನಾಗಾಗುತ್ತೆ. ಹತ್ತು ನಿಮಿಷದೆಲ್ಲ ನಿಮಗೆ ಈ ರೆಸಿಪಿ ರೆಡಿ ಆಗಿಬಿಡುತ್ತೆ. ಎರಡು ನಿಮಿಷ ಆಯಿತು. ನೋಡ್ತಾ ಇದ್ದೀರಲ್ವ, ಗಂಜಿ ಥರ ಕನ್ಸಿಸ್ಟೆನ್ಸಿ ಬಂದಿದೆ. ಇದನ್ನೇ ಬೇಕಾದ್ರೆ ನೀವು ಮಜ್ಜಿಗೆ ಮೊಸರು ಹಾಕ್ಕೊಂಡು ಕುಡಿಬೋದು. ಇದನ್ನು ಮತ್ತೆ ಎರಡು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ತಳ ಹತ್ತದೇ ಇದ್ದಂಗೆ ನೋಡ್ಕೊಳ್ಳಿ. ಹಾಂ, ಥರ ಕೊತ ಕೊತ ಅಂತ ಕುದೀತಾ ಇರಬೇಕು ಎರಡು ನಿಮಿಷ. ಇದು ಕುದಿಯೋದು ತುಂಬ ಇಂಪಾರ್ಟೆಂಟು. ಚೆನ್ನಾಗಿ ಕುದ್ರೇ ನಾವು ಮಾಡೋ ಮುದ್ದೆ ತುಂಬ ಚೆನ್ನಾಗಾಗೋದು. ಈಗ ಇಷ್ಟಕ್ಕೆ ಸ್ವಲ್ಪ ಗ್ಯಾಸ್ ಆಫ್ ಮಾಡಿಕೊಂಡು ಉಳಿದಿರೋ ಹಿಟ್ಟಿದೆಯಲ್ಲ ಮುಕ್ಕಾಲು ಲೋಟ, ಅದಿಷ್ಟನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡಿ ಎರಡು ನಿಮಿಷ ಕುದಿಸ್ಬೇಕು. ಹಿಟ್ಟಲ್ಲಿ ಮಧ್ಯೆ ಮಧ್ಯೆ ಎಲ್ಲ ಬಬಲ್ಸ್ ಬರಬೇಕು, ಆ ಗಂಜಿ ಬಬಲ್ಸ್, ಆ ಥರ ಕುದಿಸ್ಕೋಬೇಕಾಗತ್ತೆ. ಉರಿ ಜಾಸ್ತಿ ಇಟ್ಕೋಬೇಡಿ. ಹ್ಞೂ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಹಿಟ್ಟನ್ನು ಆ ಕಡೆ ಈ ಕಡೆ ಸ್ವಲ್ಪ ಮಾಡಿಕೊಂಡ್ರೆ ಮಧ್ಯಕ್ಕೆ ಚೆನ್ನಾಗಿ ಬಬಲ್ಸ್ ಬರುತ್ತೆ. ಅವಾಗ ಎಲ್ಲ ಕಡೆ ಚೆನ್ನಾಗಿ ಹಿಟ್ಟು ಬೇಯುತ್ತೆ. ನೋಡಿದ್ರಲ್ವ? ಇದಕ್ಕೆ ಮುಖ್ಯ ಅಂದರೆ ನಾನು ಮೊದಲೇ ತೋರಿಸಿದ್ದೀನಲ್ವ, ಗಂಜಿ ಕುದಿಯೋದು, ಅದು ತುಂಬ ಮುಖ್ಯ ಆಗುತ್ತೆ. ತುಂಬ ಸುಲಭವಾದ ವಿಧಾನದಲ್ಲಿ ಮುದ್ದೆ ಮಾಡ್ಕೋಬೋದು. ರುಚಿನೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಉಂಡೆ ಆಗ್ದಂಗೆ ಕೈ ಆಡ್ಕೋಬೇಕು. ಚೆನ್ನಾಗಿ ಬೆಂದಿರೋದ್ರಿಂದ ಉಂಡೆ ಆಗಲ್ಲ. ರೌಂಡಾಗೆ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಬಿಸಿ ಇದ್ದಂಗೆ ಕೈ ಆಡ್ಕೊಂಡ್ಬಿಟ್ರೆ ಉಂಡೆ ಆಗೋದಿಲ್ಲ. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಮುದ್ದೆ ಮಾಡ್ಕೋಬೋದು. ಸ್ವಲ್ಪ ತೆಳ್ಳಗೆ ಮೃದುವಾಗಿ ಮಾಡ್ಕೋಬೇಕಂದ್ರೆ ಹಂಗೂ ಮಾಡ್ಕೋಬೋದು. ಗಟ್ಟಿ ಬೇಕಂದರೆ ಇನ್ನೂ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಗಟ್ಟಿ ಆಗುತ್ತೆ. ಒಂದೆರಡು ಸ್ಪೂನಷ್ಟು.
ನಾನೀಗ ಸ್ಮೂತಾಗಿ ಮಾಡ್ತಾಯಿದ್ದೀನಿ. ಹಿಂಗೆ ಮುಚ್ಚಿ ಒಂದೇ ಒಂದು ನಿಮಿಷ ಮತ್ತು ಗ್ಯಾಸ್ ಆನ್ ಮಾಡಿ ಬಿಟ್ಬಿಡಬೇಕು. ಈಗ ಪರ್ಫೆಕ್ಟಾಗಿ ಮುದ್ದೆ ರೆಡಿಯಾಗಿದೆ. ನೋಡಿ, ತಳೆ ಹತ್ತುತ್ತಿಲ್ಲ, ಹೌದಾ? ಹಿಂಗೆ ಒಂದು ಸ್ವಲ್ಪ ತಳ ಹತ್ತ ಥರ ಬಂದರೆ ಮುದ್ದೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಈಗ ನಾನು ಇದನ್ನು ಕೆಲವರಿಗೆ ಬಿಸಿ ಮುಟ್ಟಕ್ಕಾಗಲ್ಲಲ್ವಾ, ಅದಕ್ಕೆ ನಾನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಒಂದು ಸೌಟನ್ನು ಹಸಿ ಮಾಡಿಕೊಂಡು ಮುದ್ದೆ ಮಾಡೋ ತಟ್ಟೆ ಇರುತ್ತಲ್ವಾ, ಅದರಲ್ಲಿ ಚೆನ್ನಾಗಿ ಉಂಡೆ ಮಾಡ್ಕೊತಾ ಇದ್ದೀನಿ. ಕೈ ಹಸಿ ಮಾಡ್ಕೊಂಡಿದ್ದೀನಿ, ತಣ್ಣೀರಲ್ಲಿ ಹಸಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ತುಪ್ಪ ಏನೂ ಬಳಸ್ತಾ ಇಲ್ಲ. ನೀವೇ ಬೇಕಾದರೆ ಎಣ್ಣೆ ತುಪ್ಪ ಹಚ್ಕೊಂಡು ಉಂಡೆ ಕಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತಲ್ವ. ಈ ಮುದ್ದೆ ತಟ್ಟೆ ತುಂಬ ಚೆನ್ನಾಗಿರುತ್ತೆ, ಇಟ್ಕೊಳ್ಳೋಕ್ಕೂ ತುಂಬ ಕ್ಯೂಟಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಅದರಲ್ಲಿ ಉಂಡೆ ಮಾಡೋಕ್ಕೆ ಇಂಟ್ರೆಸ್ಟು ಬರುತ್ತೆ. ನಿಮಗೆ ಬೇಕಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಆಯಿತು ನೋಡಿ, ನಾನು ಹಾಕಿರೋ ಮೆಜರ್ಮೆಂಟಿಗೆ ಎರಡು ಮುದ್ದೆ ರೆಡಿಯಾಗಿದೆ. ಇದಕ್ಕೆ ಸೊಪ್ಪಿನ ಹುಳಿ ಆಗಲಿ, ತರಕಾರಿ ಹುಳಿ ಆಗಲಿ, ಆಮೇಲೆ ಕಾಳು ಸೊಪ್ಪು ಹಾಕಿರೋ ಬಸ್ಸಾರು ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಕಾಳಿನ ಪಲ್ಯ ಬಸ್ಸಾರು ಮುದ್ದೆ ಬೇಕು ಅಂತಂದರೆ ಅದು ಸುತ್ತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ನೋಡಿಕೊಂಡು ಮಾಡ್ಕೋಬೋದು. ನಿಮಗೆ ಈ ಮುದ್ದೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಬೇಡಿ.